ನಮಸ್ತೆ ವೀಕ್ಷಕರೇ, ಡೆಲಿಷಿಯಸ್ ವೆಜ್ ಫುಡ್ ಚಾನಲ್ಗೆ ಸ್ವಾಗತ. ಈ ದಿನ ನಾನು ಮಜ್ಜಿಗೆ ಹುಳಿ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾನು ಮೊದಲಿಗೆ ಈ ಪಡವಲ್ಕಾಯಿನ ಬೇಯಿಸ್ಕೊಬಿಡ್ತೀನಿ. ಬಾಣಲಿಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ, ಬೇಯಿಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಮಿಕ್ಸಿ ಜಾರಿಗೆ ಕಡಲೆಬೇಳೆ, ನೆನೆಸಿರ್ತಕ್ಕಂಥ ಕಡಲೆಬೇಳೆ ಹಾಗೂ ಮಸಾಲೆ ಮಿಶ್ರಣನ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸಿನ್ಕಾಯಿ. ಈಗ ಎಲ್ಲ ಮಸಾಲೆ ಪದಾರ್ಥಗಳನ್ನ ರುಬ್ಕೊಳ್ಳೋಣ ನುಣ್ಣಗೆ. ಕುದೀತಿರೋ ಪಡವಲಕಾಯಿಗೆ ನಾವು ಸ್ವಲ್ಪ ಒಂದು ಕಾಲು ಚಮಚ ಅಷ್ಟು ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಣ. ತರಕಾರಿಗೆ ಒಂದು ಅರ್ಧ ಮುಕ್ಕಾಲು ಚಮಚ ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ಹೋಳು ಬೆಂದಿದೆ. ಈ ಹದಕ್ಕೆ ಬೇಯಿಸ್ಕೋಬೇಕು. ಈಗ ಇದಕ್ಕೆ ಮಸಾಲೆನ ಆ್ಯಡ್ ಮಾಡೋಣ. ನೋಡಿ, ಮಸಾಲೆ ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈ ಮಿಶ್ರಣನ ನಾವೀಗ ಹೋಳಿಗೆ ಆ್ಯಡ್ ಮಾಡೋಣ. ಒಂದು ಅಚ್ಚು ಚಿಕ್ಕ ಅಚ್ಚು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಅದು ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು. ನನಗೆ ಸ್ವಲ್ಪ ಸಿಹಿ ಇದ್ದಾಗ ಇಷ್ಟ ಆಗುತ್ತೆ. ಈಗ ಇದನ್ನು ಸಣ್ಣ ಊರಿನಲ್ಲಿ ಕುದಿಸ್ಕೋಬೇಕು. ಮತ್ತು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಆಗಲೇ ಹೋಳಿಗೆ ಬೇಕಾದಷ್ಟು ಹಾಕ್ಕೊಂಡಿದ್ವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಂಗನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಹುಳಿ ಕುದೀತಾ ಇದೆ. ಈ ಹಂತಕ್ಕೆ ನಾವು ಹುಳಿ ಮೊಸರನ್ನ ಸೇರಿಸ್ಕೊಳ್ಳೋಣ. ನಾನೀಗ ಒಂದು ಲೋಟದಷ್ಟು ಹುಳಿ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಇದು ಸೇರಿಸಿದ ಮೇಲೆ ಕುದಿಯೋದು ಬೇಡ, ಒಂದೆರಡು ನಿಮಿಷ ಕಲಸಿ ಹುಳಿನ ಆಫ್ ಮಾಡಿಬಿಡೋಣ. ನೀಟಾಗಿ ಕಲಿಸ್ಕೊಂಡು ಸಣ್ಣ ಹುಳಿನ ಆಫ್ ಮಾಡಿಬಿಡೋಣ. ಮಜ್ಜಿಗೆ ಸೇರಿಸಿದ ಮೇಲೆ ಕುದಿಸ್ಬಾರ್ದು. ಈಗ ಸಣ್ಣ ಒಂದು ಒಗ್ಗರಣೆ ಹಾಕೊಂಬಿಡೋಣ. ಸಾಸಿವೆ, ಒಗ್ಗರಣೆನ ಸೇರಿಸೋಣ. ಬಿಸಿ ಬಿಸಿ ಪಡವಲಕಾಯಿ ಮಜ್ಜಿಗೆ ಹುಳಿ ತಯಾರಾಗಿದೆ ವೀಕ್ಷಕರೇ. ಪಕ್ಕ ಬ್ರಾಹ್ಮಣರ ಶೈಲಿಯಲ್ಲಿ ಮಜ್ಜಿಗೆ ಹುಳಿ ತಯಾರಾಗಿದೆ. ಸೊ ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. Thank you.